ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಭರದಿಂದ ಸಾಗುತ್ತಿದೆ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ. ನೆಲಮಂಗಲ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧವಾದ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತಿದ್ದು, ಇಂದು ದೇವಾಲಯದ ಮಹಾದ್ವಾರ ಪ್ರತಿಷ್ಠಾಪನೆ ದೇವಾಲಯದ ಪ್ರಧಾನ ಅರ್ಚಕ ಮಂಡಿಗೆ ಜಯರಾಮ್ ಶಾಸ್ತ್ರಿ ಹಾಗೂ ಗ್ರಾಮದ ಮುಖಂಡ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಸಲಾಯಿತು. ದೇವಾಲಯದ ಆವರಣದಲ್ಲಿ ಶ್ರೀ ಮಹಾಗಣಪತಿ ಪಾರ್ವತ್ಯಂಬಿಕಾ ಸಮೇತ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ನಡೆಸಲಾಗುತ್ತಿರುವುದು ವಿಶೇಷ. ಮಂಡಿಗೆರೆ ಗ್ರಾಮದ ಬಂಡೆಯ ಮೇಲಿರುವ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯವು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದ್ದು, ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖವಾಗಿ ಸುಮಾರು ಎಂಟುನೂರು ವರ್ಷಗಳಿಗೂ ಹಿಂದಿನಿಂದಲೂ ನೆಲೆ ನಿಂತು ಭಕ್ತರನ್ನು ಹರಸುತ್ತಿರುವ ಶ್ರೀ ಸ್ವಾಮಿಯ ದೇವಾಲಯ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿಂದೆ ದಂಡಕಾರಣ್ಯದಲ್ಲಿ ಶ್ರೀ ಮೃಕಂಡ ಮುನಿಗಳು ಆರಾಧಿಸಿ ಮಾರ್ಕಂಡೇಯನನ್ನು ಮಗನಾಗಿ ಕರುಣಿಸಿದ ಸ್ವಯಂಭೂಲಿಂಗ ರೂಪಿಯಾದ ಶ್ರೀ ಮೃಕಂಡೇಶ್ವರನು ಮುಂದೆ ಕಲಿಯುಗದಲ್ಲಿ ಮಂಡೇಶ್ವರನಾಗಿ ಮೃಕಂಡಪುರವು ಮಂಡಿಗೆರೆಯಾಗಿ ಅಪಭ್ರಂಶದಿಂದ ಬದಲಾಗಿ ಈ ಪ್ರಪಂಚದಲ್ಲೇ ಶ್ರೀ ಮಂಡೇಶ್ವರ ಎಂಬ ದೇವರು ಮಂಡಿಗೆರೆ ಎಂಬ ಗ್ರಾಮ ಒಟ್ಟಿಗೆ ಎಲ್ಲೂ ಸಹ ಕಾಣಲಾಗುವುದಿಲ್ಲ. ಐತಿಹಾಸಿಕ ಹಿನ್ನೆಲೆ: ಹಿಂದೆ ಗಂಗರ ಆಳ್ವಿಕೆ ಕಾಲದಲ್ಲಿ ಗಂಗರ ರಾಜಧಾನಿಯಾದ ಮಾನ್ಯಪುರ ಅಥವಾ ಮಾನ್ಯಕೇಟ ಈಗಿನ ಮಣ್ಣೆ ಪುರದ ಆಳ್ವಿಕೆಗೆ ಒಳಪಟ್ಟ ಗ್ರಾಮವಾಗಿತ್ತು. ಗಂಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಹಲವಾರು ಶಾಸನಗಳನ್ನು ದೇವಾಲಯದ ಅಕ್ಕಪಕ್ಕದಲ್ಲಿ ಈಗಲೂ ಸಹ ಕಾಣಬಹುದಾಗಿದೆ. ಹಾಗೂ ಹಿಂದೆ ಚೋಳರ ಕಾಲದಲ್ಲಿ ಒಂದೇ ರಾತ್ರಿಯಲ್ಲಿ ದೇವಾಲಯ ನಿರ್ಮಾಣವಾಗಿದೆ ಎಂಬ ಐತಿಹ್ಯವೂ ಸಹ ದೇವಾಲಯಕ್ಕೆ ಇದೆ. ಸರಿಸುಮಾರು ಎಂಟುನೂರು ವರ್ಷಗಳ ನಂತರ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭವಾಗಿದ್ದು, ಸುಮಾರು ಒಂದು ಕೋಟಿಗೂ ಹೆಚ್ಚು ಅಂದಾಜು ವೆಚ್ಚದಲ್ಲಿ ಭವ್ಯವಾದ ದೇವಾಲಯವು ನಿರ್ಮಾಣವಾಗುತ್ತಿರುವುದು ಭಕ್ತರ ಸಂತಸಕ್ಕೆ ಕಾರಣವಾಗಿದೆ. ಭಕ್ತರು ತಮ್ಮ ಇಷ್ಟಾನುಸಾರವಾಗಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಶ್ರೀ ಮಂಡೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸೇವಾ ಸಮಿತಿಯವರು ಮನವಿ ಮಾಡಿದ್ದಾರೆ.
ದ್ವಾರದೇವತಾಯೈ ನಮಃ. ದ್ವಾರಮಹಾಲಕ್ಷ್ಮೀ ದೇವತಾಯೈ ನಮಃ. ಸರ್ವಾಸಾಂ ದೇವತಾಯೈ ನಮೋ ನಮಃ. ವಾಸ್ತು ಪರಬ್ರಹ್ಮಣೇ ನಮಃ. ಹರಿದ್ರಾದಿ ಸೌಭಾಗ್ಯಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಆರಾಧಿತ ದೇವತಾಭ್ಯೋ ನಮೋ ನಮಃ. ನಾಮಾರ್ಚನ ಪೂಜಾಂ ಕರಿಷ್ಯೆ. ದ್ವಾರೇ ಬ್ರಾಹ್ಮೇ ನಮಃ. ಬ್ರಾಹ್ಮೇ ನಮಃ. ದ್ವಾರದೇವತಾಯೈ ನಮಃ. ಹರಿದ್ರಾದಿ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅರ್ಚನಂ ಕರಿಷ್ಯೆ. ಓಂ ಪ್ರಕೃತ್ಯೈ ನಮಃ, ವಿಕೃತ್ಯೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತಪ್ರದಾಯೈ ನಮಃ, ಗಂಧಾಯೈ ನಮಃ, ವಿಭೂತ್ಯೈ ನಮಃ, ಸುರಭ್ಯೈ ನಮಃ, ಪರಮಾತ್ಮಿಕಾಯೈ ನಮಃ, ವಾಚೇ ನಮಃ, ಪದ್ಮಾಲಯಾಯೈ ನಮಃ, ಪದ್ಮಾಯೈ ನಮಃ, ಶುಚಯೇ ನಮಃ, ಸ್ವಾಹಾಯೈ ನಮಃ, ಸುಧಾಯೈ.
ನಮಃ ಸುಧಾಯೇ ನಮಃ ಧನ್ಯಾಯೇ ನಮಃ ಹಿರಣ್ಮಯೇ ನಮಃ ಲಕ್ಷ್ಮೀ ನಮಃ ನಿತ್ಯಪುಷ್ಟಾಯೇ ನಮಃ ಭಾವರ್ಯೇ ನಮಃ ದಿತ್ಯೇ ನಮಃ ದೀಪ್ತೇ ನಮಃ ದೀಪ್ತಾಯೇ ನಮಃ ವಸುಧಾಯೇ ನಮಃ ವಸುಧಾರಿಣ್ಯೇ ನಮಃ ಕಮಲಾಯೇ ನಮಃ ಕಾಂತಾಯ ನಮಃ ಕಾಮಾಕ್ಷೇ ನಮಃ ಕಮಲಸಂಭವಾಯ ನಮಃ ಅನುಗ್ರಹ ಪ್ರದಾಯೇ ನಮಃ ಬುದ್ಧಯೇ ನಮಃ ನಘಾಯೇ ನಮಃ ದೇವಲ್ಲಭಾಯೇ ನಮಃ ಶೋಕಾಯೇ ನಮಃ ಅಮೃತಾಯೇ ನಮಃ ದೀಪ್ತಾಯೇ ನಮಃ ಲೋಕಶೋಕ ವಿನಾಶಿನ್ಯೇ ನಮಃ ಧರ್ಮನಿಲಯಾಯ ನಮಃ ಕರುಣಾಯೇ ನಮಃ ಲೋಕಪಾತ್ರೆ ನಮಃ ಪದ್ಮಪ್ರಿಯಾಯೇ ನಮಃ ಪದ್ಮಹಸ್ತಾಯೇ ನಮಃ ಪದ್ಮಾಕ್ಷೇ ನಮಃ ಪದ್ಮಸುಂದರ್ಯೇ ನಮಃ ಪದ್ಮೋದ್ಭವಾಯೇ ನಮಃ ಪದ್ಮಮುಖ್ಯೇ ನಮಃ ಪದ್ಮನಾಭಪ್ರಿಯಾಯೇ ನಮಃ ರಮಾಯೇ ನಮಃ ಪದ್ಮಮಾಲಾಧರಾಯ ನಮಃ ದೇವ್ಯೇ ನಮಃ ಪದ್ಮಿನ್ಯೇ ನಮಃ ಪದ್ಮಗಂಧಿನ್ಯೇ ನಮಃ ಪುಣ್ಯಗಂಧಾಯೇ ನಮಃ ಸುಪ್ರಸನ್ನಾಯೇ ನಮಃ ಪ್ರಸಾದಾಭಿಮುಖ್ಯೇ ನಮಃ ಚಂದ್ರಾಯೇ ನಮಃ ಚಂದ್ರವದನಾಯೇ ನಮಃ ಇಂದಿರಾಯೇ ನಮಃ ಇಂದುಶೀತಲಾಯ ನಮಃ ಆಹ್ಲಾದಿನ್ಯೇ ನಮಃ ಪುಷ್ಟ್ಯೇ ನಮಃ ಶಿವಾಯೇ ನಮಃ ಶಿವಕರ್ಯೇ ನಮಃ ಸತ್ಯೇ ನಮಃ ವಿಮಲಾಯೇ ನಮಃ ಐಶ್ವರ್ಯನ್ಯೇ ನಮಃ ಸ್ವಚ್ಛೇ ನಮಃ ದಾರಿದ್ರ್ಯನಾಶಿನ್ಯೇ ನಮಃ ಪ್ರೀತಿಪುಷ್ಕರಣ್ಯೇ ನಮಃ ಶಾಂತಾಯೇ ನಮಃ ನೀಲಬಾಲ್ಯಾಂಬರಾಯೇ ನಮಃ ಶ್ರೀಯೇ ನಮಃ ಭಾಸ್ಕರೇ ನಮಃ ಲುಲಿನಿಲಯಾಯ ನಮಃ ವರಾರೋಹಾಯ ನಮಃ ಯಶಸ್ವಿನ್ಯೇ ನಮಃ ಸುಂದರಾಯ ನಮಃ ಉದಾರಾಂಗಾಯ ನಮಃ ಹರಿಣ್ಯೇ ನಮಃ ಹೇಮಮಾಲಿನ್ಯೇ ನಮಃ ಧನಧಾನ್ಯಕರ್ಯೇ ನಮಃ ಸಿದ್ಧಯೇ ನಮಃ ಶ್ರೀಸೌಖ್ಯಾಯ ನಮಃ ಶಿವಪ್ರದಾಯ ನಮಃ ನಭವೇತ್ಮಗತಾನಂದಾಯ ನಮಃ ವರಲಕ್ಷ್ಮೀ ನಮಃ ಸುಪ್ರದಾಯ ನಮಃ ಹಿರಣ್ಯಪ್ರಾಕಾರಾಯ ನಮಃ ಸಮುದ್ರತನಯಾಯ ನಮಃ ಜಯಾಯ ನಮಃ ಮಂಗಳಾಯ ನಮಃ ವಿಷ್ಣುವಕ್ಷಸಹಸ್ರಾಯ ನಮಃ ವಿಷ್ಣುಪತ್ನಿ ನಮಃ ಪ್ರಸನ್ನಾಕ್ಷೇ ನಮಃ ನಾರಾಯಣ ಸಮಾಶ್ರಿತಾಯ ನಮಃ ದೇವ್ಯೇ ನಮಃ ಸರ್ವೋಪದ್ರವ ನಿವಾರಿಣ್ಯೇ ನಮಃ ನವದುರ್ಗಾಯೇ ನಮಃ ಮಹಾಕಾಳ್ಯೇ ನಮಃ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೇ ನಮಃ ತ್ರಿಕಾಲ ಜ್ಞಾನ ಸಂಪನ್ನಾಯ ನಮಃ ಭುವನೇಶ್ವರ್ಯೇ ನಮಃ ರಾಜರಾಜೇಶ್ವರ್ಯೇ ನಮಃ ದ್ವಾರ ಮಹಾಲಕ್ಷ್ಮೀ ದೇವತಾಯೇ ನಮೋ ನಮಃ ಬ್ರಾಹ್ಮ್ಯೇ ನಮಃ ಮಾಹೇಶ್ವರ್ಯೇ ನಮಃ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಪತ್ರಂ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಶ್ರೀರಾಮ್ ಗೋವಿಂದ ಆಂಜನೇಯ ವರದ ಗೋವಿಂದ ಶ್ರೀಮದ್ರಮಾರಮಣ ಗೋವಿಂದ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ ಶಂಭೋ ಶಂಕರ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ पुष्पम् पुष्पवान् प्रजावान् मधुमान् भवति य एवं वेद यो वामायतनं वेद आयतनवान् भवति। राजाधिराजाय प्रदस्य साहिने नमो वयं वै श्रवणाय कुर्महे। समे कामान् कामकामाय मह्यम् कामेश्वरो वै श्रवणो दधातु। कुबेराय वै श्रवणाय महाराजाय नमः। आराधितदेवताभ्यो नमः। द्वारपालकदेवता समेत द्वारमहालक्ष्मी नमः। वास्तु परब्रह्मणे नमः।